ಜುಲೈ 1ರಿಂದ ಸೆಪ್ಟೆಂಬರ್ 30ರವರೆಗೆ ಜನಸುರಕ್ಷಾ ಅಭಿಯಾನ ತಾಲೂಕು GP ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ನಾವು ಕಾರ್ಯಕ್ರಮ, ಒಬ್ಬ ಬ್ರಾಂಚ್ ಸಿಬ್ಬಂದಿಯವರ ಸಹಯೋಗದಲ್ಲಿ ಕಾರ್ಯಕ್ರಮ NREG labours ಇವತ್ತು ಕಾರ್ಯಕ್ರಮ ಮಾಡಿದ್ವಿ ಬನ್ನಿಗೊಳದಲ್ಲಿ. ಇವತ್ತು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಇರ್ಬೋದು, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಇರ್ಬೋದು, ಅಟಲ್ ಪೆನ್ಷನ್ ಯೋಜನೆ ಇರುತ್ತೆ. ಪ್ರತಿಯೊಬ್ಬ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಎಲ್ಲ ಕುಟುಂಬದ ಸದಸ್ಯರು ಕೂಡ ಒಂದೇ ಅನ್ನೋದೊಂದು ಸರ್ಕಾರದ ಒಂದು ಆಶಯದಂತೆ ಮತ್ತು ನಮ್ಮ ಬ್ಯಾಂಕ್ ಮತ್ತು ಲೀಡ್ ಬ್ಯಾಂಕ್ ವಿಜಯನಗರ ಆದೇಶದಂತೆ ಇವತ್ತು ಕಾರ್ಯಕ್ರಮ ಮಾಡ್ತಾ ಇರೋದು. ಹಾಗಾಗಿ ಜನರು ಕೂಡ ಇದನ್ನು ಸದುಪಯೋಗ ಪಡ್ಕೊಳ್ಳಿ ಅನ್ನೋದೇ ಒಂದು ಆಶಯ. ಹಾಗಾಗಿ ಎಲ್ಲರೂ ಕೂಡ ಒಂದು ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ನಾಮಿನಿದು ಆಧಾರ್ ಕಾರ್ಡ್ ತಗೊಂಡೋಗಿ ನಮ್ಮ ಬ್ಯಾಂಕಲ್ಲಿ ಮತ್ತು ನಮ್ಮ ಬ್ಯಾಂಕ್ ಮಿತ್ರ ಅಂದರೆ BC ಪಾಯಿಂಟಲ್ಲಿ ಕೂಡ ಇವತ್ತು ಎನ್ರೋಲ್ಮೆಂಟ್ ಅವಕಾಶ ಇದೆ. ಎಲ್ಲರೂ ಕೂಡ ಎನ್ರೋಲ್ಮೆಂಟ್ ಮಾಡಲಿ, ಒಂದು ಅವರ ಕುಟುಂಬ ಅವರ ಮತ್ತು ಅವರನ್ನು ಕೂಡ ಸಂರಕ್ಷಣೆ ಇರುವ ದೃಷ್ಟಿಯಿಂದ ಇವತ್ತು ಕಾರ್ಯಕ್ರಮ ಮಾಡಿರೋದು ಪಡೀಲಿ ಅನ್ನೋದೇ ಈ ಮೂಲಕ ನಾನು ವಿಜಯನಗರ ಲೀಡ್ ಬ್ಯಾಂಕು ಮತ್ತು ಬ್ಯಾಂಕ್ ಮ್ಯಾನೇಜರ್ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ತಂಬ್ರಳ್ಳಿಯವರ ವತಿಯಿಂದ ಈ ಮೂಲಕ ಕೇಳ್ಕೊಳ್ತೇನೆ.
ಈಗ ಇವತ್ತು ಆಲ್ರೆಡಿ ಈಗ ನೀವು 6 ಗಂಟೆಗೆ ಅರೇಂಜ್ಮೆಂಟ್ ಮಾಡ್ತೀರಿ. ಫಸ್ಟ್ನೇ ಅಂತಂದ್ರೆ 6 ಗಂಟೆಗೆ 6 ಗಂಟೆ ಮತ್ತೆ 9:30 ಬರುತ್ತೆ. 9:30 ಈಗ ಫಾರ್ ಎಕ್ಸಾಂಪಲ್ ನೀವು 9:30 ಹಿಂಗೆ ಬಂತಂದ್ರೆ ಅಷ್ಟರೊಳಗೆ ಆಯ್ತು, ಅದು ಆಲ್ರೆಡಿ ಟೈಮ್ ಕೇಳುತ್ತೆ. ಫಸ್ಟ್ ಅಟೆಂಡೆನ್ಸ್ ಆದ್ಮೇಲೆ ಸೆಕೆಂಡ್ ಅಟೆಂಡೆನ್ಸ್ ಎಷ್ಟು ಯಾವ ಟೈಮ್ ತಂದ್ರೆ ಸೆಕೆಂಡ್ ನಿಮಿಷದೆಲ್ಲ ಕೇಳುತ್ತೆ. ಅದಾದ್ಮೇಲೆ ನೀವು ಕೆಲಸ ಮಾಡಿ ಮುಗಿಸ್ಕೊಂಡು ನೀವು ಹೋಗ್ಬೋದು.
ಈಗ
ಯಾಕಂದ್ರೆ ನೀನು ಯಾಕೆ ಹೇಳ್ತಾ ಇದೀವಿ ಅಂದ್ರೆ
NMR ತಕ್ಕೊಡ್ತೀಯಲ್ಲ, ನೀನು ಎಷ್ಟು ಜನ ತಕ್ಕೊಟ್ಟಿರ್ತಿ, ಇಲ್ಲಿ ಎಷ್ಟು ಜನ ಕೆಲ್ಸಕ್ಕೆ ಬರ್ತಾರ, ಅದು ಎಷ್ಟು ಜನಕ್ಕೆ ಬರ್ತೈತಿ ರೊಕ್ಕ?
ಅದನ್ನೇ ನಾವು ಹೇಳಕತ್ತೀವಿ. ಯಾಕೆ ಹೇಳ್ತಾ ಇದೀವಿ ಅಂದ್ರೆ
ಅದು ಬರ್ಲ್ದವ್ರಿಗೆ ರೊಕ್ಕ ಬರ್ತಾವಲ್ಲ, ಅದನ್ನ ಹೆಂಗ್ ಮಾಡ್ಬೇಕು ಈಗ?
ಈಗ ನೀವ್ ಏನ್ ಮಾಡಕತ್ತೀರಿ ಎಲ್ರು
ಅದನ್ನ ನೀವು ಏನ್ ಮಾಡ್ಬೇಕು, ನೀವು ಬಂದೋಬಸ್ತ್ ಮಾಡ್ಬೇಕು.
ಈಗ ಇನ್ನೊಂದು ಅದನ್ನು ಕೂಡ ಮಾಹಿತಿ ಹೇಳ್ತೇನ್ರಿ.
ಹಾ ಹಾ
ಅದರಿಂದ ಏನ್ ಮಾಡ್ತಿದ್ರಿ ಈ ಹಿಂದೆ ನಾವ್ ಏನ್ ಮಾಡ್ತಾ ಇದೀವಿ ರೀ, ಈಗೆಲ್ಲ ಈಗ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ನಾವು ಆಲ್ರೆಡಿ GKM ಅಂತ ಇದೀವಿ, PFC ಅಂತ ಇದೀವಿ, DO ಅದೀವಿ. ಈಗ ನಮ್ಮ ಗ್ರಾಮ ಪಂಚಾಯತಿ ಟೋಟಲ್ಲಿ 600 800 ಲೇಬರು ಇದ್ದಾಗ ಒಂದೇ ದಿನ 800 ಇಲ್ಲ 1000 ಲೇಬರ್ ಇದ್ದಾಗ ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ.
ಹ್ಮ್.
ಅದಕ್ಕಾಗಿ ಗ್ರಾಮ ಪಂಚಾಯತಿಯಲ್ಲಿ ಏನ್ ಮಾಡಿದ್ರೆ ಒಬ್ಬ ಕಾಯಕ ಬಂಧು ಅಂತೇಳಿ ಒಬ್ಬ ಸೃಷ್ಟಿ ಮಾಡ್ಯಾರ. ಕಾಯಕ ಬಂಧು ಸೃಷ್ಟಿ ಮಾಡಿದಾಗ ನಾವೇನ್ ಮಾಡ್ತೀವಿ, ಈಗ ಫಾರ್ ಎಕ್ಸಾಂಪಲ್ ಒಂದು 30, 25-30 ಲೇಬರ್ ಅದಪ್ಪ ಅಂದ್ರೆ ಅವ್ರ ಮೇಟ್ ಅಂತೇಳಿ ಮಾಡ್ತೀವಿ. ಮೇಟ್ ಅಂತ ಮಾಡಿದಾಗ ಮೇಟಿಗೆ ಅದು ಜವಾಬ್ದಾರಿ ಇದೆ. ಗ್ರಾಮ ಪಂಚಾಯತಿ ಹೆಂಗೆ ಸಿಬ್ಬಂದಿ ವರ್ಗದ ಜಾಬ್ ಚಾರ್ಟ್ ಪ್ರಕಾರ ಜವಾಬ್ದಾರಿ ಇದೆ, ಅವ್ರಿಗೆ ಜವಾಬ್ದಾರಿ ಐತೆ. ಅವ್ರಿಗೆ ಏನೇನ್ ಮಾಡ್ಬೇಕು ಏನಿಲ್ಲ ಅಂತೇಳಿ. ಯಾಕಂದ್ರೆ ಮಹಿಳೆಯರಿಗೆ 5 ರೂಪಾಯಿ ಕೊಡ್ತೀವಿ, ಪುರುಷರಿಗೆ 4 ರೂಪಾಯಿ ಕೊಡ್ತೀವಿ. ಒಂದು ಮಾನವ ದಿನಗಳಿಗೆ ನೀವು ಏನ್ ಮಾನವ ದಿನ ಮ್ಯಾಂಡೇಸ್ ಕ್ರಿಯೇಟ್ ಆಗುತ್ತೆ ಅವ್ರಿಗೆ ಕೊಡ್ತೀವಿ. ಅದರಿಂದ ಏನೇನ್ ಕೊಡ್ತೀವಿ ಅಂದ್ರೆ ಅವರಿಗೆ ಸಂಬಂಧಪಟ್ಟದ ನಿಮ್ಗೆಲ್ಲ ಅಟೆಂಡೆನ್ಸ್ ತಗೋಬೇಕು, ಅಟೆಂಡೆನ್ಸ್ ತಗೊಳ್ಳೋ ಜೊತೆಗೆ ಪೇಮೆಂಟ್ ಮಾಡಿಸ್ಬೇಕು, ಪೇಮೆಂಟ್ ಮಾಡಿಸೋದಕ್ಕೆ ದಾಖಲೆ ಇದು ಮಾಡ್ಬೇಕು, ಅವೆಲ್ಲ ಅವ್ರ ಜವಾಬ್ದಾರಿ ಇರುತ್ತೆ. ನೀವ್ ಹೇಳೋದ್ ಪಾತ್ರ ಕರೆಕ್ಟ್ ಇದೆ. ಅದಕ್ಕೂ ಮೀರಿ ನಮಗೆ ಸಂಬಂಧಪಟ್ಟದ ಆಲ್ರೆಡಿ ಸರ್ಕಾರ.
ಏನೋ ಆಯ್ತು ಅವ್ರಿಗೆ, ಏನೋ ಪ್ರಾಬ್ಲಮ್ ಆದ್ರೆ ಯಾರು ಜವಾಬ್ದಾರರು? ಅದು ಹೊಣೆ, ನೇರ ಹೊಣೆ ಮೇಟಿಗಳು ಬರುತ್ತೆ. ಅದಕ್ಕೆ ಮುಂಚಿತವಾಗಿ ಎಚ್ಚರ ಇಲ್ಲ ಅಂತೇಳಿ. ಅದೇ ಆಮೇಲೆ ಇನ್ನೊಂದು ಹೇಳ್ ಗೊತ್ತಾ, ಆ್ಯಪ್ ಕೂಡ ಏನಾಗ್ತದೆ ಗೊತ್ತಾ, ಈಗ ಇನ್ನೊಂದು ಮುಂಬರುವ ಒಂದು ಆ್ಯಪ್ ಏನ್ ಅಂತ ಬರುತ್ತೆ ಗೊತ್ತಾ, ಈಗ ನೀವು ಹೇಳೋದು ಕರೆಕ್ಟ್ ಅಣ್ಣ. ನಾನು ಮಲ್ಲಪ್ಪ ಇಲ್ಲಿ ಅದನಂದ್ರೆ ಮಲ್ಲಪ್ಪನ ಐರಿಸ್ ಕ್ಯಾಪ್ಚರ್ ಕೇಳುತ್ತೆ. ಐರಿಸ್ ಕ್ಯಾಪ್ಚರ್ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಮೇಲೆ ಏನ್ ಮಾಡಿದ್ರೆ 10 ಬೆರಳು ಕಣ್ಣು ತಗೊಂತಿದ್ವಿ. ಸರ್ಕಾರ ಲೆವೆಲ್ಗೆ ಎಲ್ಲಿ ನೆಟ್ವರ್ಕ್ ಬರಲ್ಲ, ಕೆಲವೊಂದು ನಾನು ಕೆಲಸ ಮಾಡ್ತೀನಿ ಸರಿ ವರ್ಕ್ ಆಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಸರ್ ಏನ್ ಮಾಡ್ಯಾರ, ಆಧಾರ್ ಅಥೆಂಟಿಕೇಟೆಡ್ ಐರಿಸ್ ಕ್ಯಾಪ್ಚರ್ ತಗೊಂತಾ ಇದ್ವಿ. ಐರಿಸ್ ಅಂದ್ರೆ ಕಣ್ಣು ತಗೋಬೇಕು, ಕಣ್ಣು ಮಾತ್ರ ಬದಲಾವಣೆ ಆಗಲ್ಲ. ಕಾಲು ಬದಲಾವಣೆ ಮಾಡ್ಕೋಬಹುದು, ಕೈ ಬದಲಾವಣೆ ಮಾಡೋದು ಏನೋ ಮಾಡ್ಬೋದು. ಕೈ ಕೆಲವೊಂದು ಏನಾದ್ರೂ ದುರಸ್ತಿ ಆದ್ರೆ, ಕೈ ಏನೋ ಪ್ರಾಬ್ಲಮ್ ಆದ್ರೆ ಕಣ್ಣಂತೂ ಚೇಂಜ್ ಆಗಲ್ಲ. ಕಣ್ಣಿನ ಆಧಾರ ಮೇಲೆ ಅಟೆಂಡೆನ್ಸ್ ತಗೊಳ್ತೆ. ಅದು ಮುಂಬರೋ ಸಕ್ಸಸ್ ಮಾಡ್ತಾ ಇದಾರೆ. ಅದು ಸಕ್ಸಸ್ ಆಗ್ಲಿ ಉದ್ದೇಶಕ್ಕೋಸ್ಕರ ಅದು ಇದು ಮಾಡ್ತಾರೆ. ಅದಕ್ಕೂ ಕಂಡೀಷನ್ ಮಾಡ್ತಾ ಇದೀವಿ. ಏನೋ ಹಂಗಿದ್ರೆ ನೀವು ಕೇಳ್ಬೋದು, ಗ್ರಾಮ ಪಂಚಾಯತಿ ಬಂದು ನೀವು ಅಧಿಕಾರಿ ಕೇಳ್ಬೋದು, ಮಾಡ್ಬೋದು. ಏನೋ ಒಂದೆರಡು ಇದು ಮಾಡ್ಕೋಬಹುದು. ವಯಸ್ಸು 60 ವರ್ಷ ಮೇಲ್ಪಟ್ಟು ಅಂಗವಿಕಲರಿಗೆ ಅವರಿಗೆ ಅರ್ಧ ಪರ್ಸೆಂಟ್ 50 ಮಾಹಿತಿ ಇದೆ, ಅವರಿಗೆ ಕನ್ಸೆಷನ್ ಕೊಡ್ಬೋದು. ನಾವೆಲ್ಲ ಹೇಳಿ ಇದು ಮಾಡ್ತಾ ಇದೀವಿ. ಅದಕ್ಕೂ ದಾರಿ ಕೊಡದೆ ಮಾಡಬೇಡ್ರಿ ಅಂತ ನಾವೆಲ್ಲ ಕಂಡೀಷನ್ ಮಾಡಿ ಆಲ್ರೆಡಿ ಎಷ್ಟೋ ಬಾರಿ ವೆರಿಫೈ ಮಾಡಿ NMR ಕೂಡ ಜೀರೋ ಮಾಡಿದ್ದು ಉಂಟು. ನಾವು ಜೀರೋ ಕೂಡ ಮಾಡಿದೀವಿ. ಏನೋ ಆದಷ್ಟು ಮಟ್ಟಿಗೆ ನೀವು ಸರ್ ಹೇಳ್ದಂಗೆ ಈ ಸಂಬಂಧಪಟ್ಟಂತ ಎಲ್ಲ ರೈತರು ಮತ್ತು ಕೂಲಿ ಕಾರ್ಮಿಕರು ಸದುಪಯೋಗ ಪಡ್ಕೊಳ್ರಿ. ಆಮೇಲೆ ನಮ್ಮ ನರೇಗಾದಲ್ಲಿ ಕೂಡ ನಮ್ಗೆ ಐತಿ, ಹೇಳಿದ್ನಲ್ಲ ನಾನು, ಡೆತ್ ಆದ್ರೂ 1 ಲಕ್ಷ ರೂಪಾಯಿ ಕೊಡೋಕೆ ಕ್ಲೈಮ್ ಇದೆ. ಅದಕ್ಕೆ ಆಧಾರದ ಮೇಲೆ ಎಲ್ಲಾ ರೀತಿಯಿಂದ ಹೇಳಿದ್ವಲ್ಲ, ಆ ಹಾಜರಾತಿ ಕಂಪಲ್ಸರಿ ಮಾಡ್ಕೊಳ್ರಿ, ಫೋಟೋ ತೆಗೆಸ್ಕೊಳ್ರಿ, ಕೆಲ್ಸಕ್ಕೆ ಹೋಗಿ. ಆಮೇಲೆ ಪೇಮೆಂಟ್ ಸಂಬಂಧಪಟ್ಟದ್ದು ಏನಾದ್ರೂ ಬಂದಿಲ್ಲ ಅಂದ್ರೆ ಇನ್ನೊಂದು ಹೇಳ್ತೀನಿ, ಕೂಲಿ ಪಾವತಿಯಲ್ಲಿ ಆಧಾರ್ ಬೇಸ್ ಪೇಮೆಂಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನಾನು SBI bank ಅಲ್ಲಿ ಉದ್ಯೋಗ ಖಾತ್ರಿ ಕೊಟ್ಟಿದ್ದೀನಿ, ನನಗೆ ಗ್ರಾಮೀಣ ಬ್ಯಾಂಕ್ ಬಿತ್ತು, BDCC bank ಬಿತ್ತು ಅಂತಂದ್ರೆ ನಿಮ್ಮ ಅಕೌಂಟ್ ಖಾತೆಗಳು 4 ಇರ್ಬೋದು, 5 ಇರ್ಬೋದು, ಎಷ್ಟೇ ಇರ್ಬೋದು, ಆಧಾರ್ ಕಾರ್ಡ್ ಬೇಸ್ ಕ್ಲಚ್ ಎಲ್ಲಾಗಿರುತ್ತೆ ಅಲ್ಲಿ ಅಮೌಂಟ್ ಹೋಗುತ್ತೆ. ಅದ್ರ ಬಗ್ಗೆ ನೀವು ಬೇರೆ ಇಲ್ಲ. ಒಂದ್ ವೇಳೆ ಬರ್ದೇ ಇದ್ದ ಪಕ್ಷದಲ್ಲಿ ನಮ್ಮ ಹತ್ರ ಬರ್ರಿ, ಅದೇನೈತೆ ಸರಿ ಮಾಡಿಸ್ಕೊಡ್ತೀವಿ. ಇಷ್ಟಂತ ಹೇಳಿ ನಮ್ಮ ಉದ್ಯೋಗ ಖಾತ್ರಿ ಸಂಬಂಧಪಟ್ಟದ್ದು ನಾವೆಲ್ಲ ಮಾಹಿತಿ ಹೇಳಿದೀನಿ. ನಿಮ್ಗೆ ಏನಾದ್ರೂ ಡೌಟ್ ಇತ್ತಂದ್ರೆ ಇನ್ನು ಕೇಳ್ಬೋದು. ಇಲ್ಲಿ ಬರ್ರಿ ಅಣ್ಣ, ಇಲ್ಲಿ ಬರ್ರಿ.
ಅಂತ ಹೇಳ್ರಿ. RBI ಹೇಳುತ್ತೆ, ಜಾಗೃತರಾಗಿರಿ.
ಜಾಣರಾಗಿ ಜಾಗೃತರಾಗಿರಿ,
RBI ಹೇಳುತ್ತೆ.
ಜಾಣರಾಗಿ ಜಾಗೃತರಾಗಿ.